ಸೊ ನಮ್ಮ ಕಣ್ಣು ಎಷ್ಟು ಸೆನ್ಸಿಟಿವ್ ಇದೋ ಅದ್ರೊಳಗಡೆ ಇರುವಂತಹ ಇನ್ಫಾರ್ಮೇಶನ್ ಕೂಡ ಅಷ್ಟೇ ನಮ್ಮ ಕಣ್ಣನ್ನ masterpiece of the evolution ಅಂತ ಕೂಡ ಕರೀತಾರೆ.
ಮಾಸ್ಟರ್ ಪೀಸ್ ಆಗಿದೆ.
ಸೊ ನಮ್ಮ ಕಣ್ಣು ಮಿಲಿಯನ್ಸ್ ಆಫ್ the colours ನ ಡಿಟೆಕ್ಟ್ ಮಾಡುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಸೊ ಆದ್ರೆ ನಮ್ಮ ಕಣ್ಣು radio waves, gamma rays, ultra violet radius ಅಂತಹ ರೇಗಳನ್ನ ನೋಡಲು ಸಾಧ್ಯವಿಲ್ಲ. ಆದರೆ ಶ್ವಾನಗಳಿಗೆ ಮತ್ತು ಜೇನುನೊಣಗಳಿಗೆ ಇವುಗಳನ್ನು ನೋಡುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಜೇನುನೊಣಗಳು ಮನುಷ್ಯನಿಗಿಂತ ಎರಡರಷ್ಟು ಪ್ರಪಂಚವನ್ನು ನೋಡುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಸೊ ಹಾವುಗಳು ಅತಿ ಹೆಚ್ಚು ಕೆಂಪು ಬೆಳಕನ್ನು ನೋಡುವಂತಹ ಸಾಮರ್ಥ್ಯಗಳನ್ನು ಹೊಂದಿದ್ದು, ಮನುಷ್ಯನ ಬಾಡಿ ಟೆಂಪರೇಚರ್ ಕುಕ್ ಮಾಡುವಂತಹ ಸಾಮರ್ಥ್ಯಗಳನ್ನು ಹೊಂದಿದೆ. ಸೊ ಚಿಟ್ಟೆಗಳು ಹೂವಿನಲ್ಲಿರುವಂತಹ ಅಲ್ಟ್ರಾ ವೈಲೆಟ್ ಪ್ಯಾಟರ್ನ್ಸ್ ಗಳನ್ನ ಡಿಟೆಕ್ಟ್ ಮಾಡುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಆದ್ರೆ ಮನುಷ್ಯನ ಕಣ್ಣಿಗೆ ಕಾಣಿಸುವಂತದ್ದು ಸ್ಕೈ, ಇದು ಯಾವುದರಿಂದ ಮಾಡಲ್ಪಟ್ಟಿದೆ? ಸೊ ಆಕಾಶವು ಲೈಟ್ ಗಳ ಡಿಫ್ರಾಕ್ಷನ್ ಇಂದ, ಕಲರ್ಸ್ ಗಳಿಂದ ಎಮಿಟ್ ಆಗಿ ಕಾಣುವಂತದ್ದು. ಆದ್ರೆ what about real sky ಅಂದ್ರೆ ಏನು? ಸೊ ಇದು ಯಾವುದರಿಂದ ಮಾಡಲ್ಪಟ್ಟಿದೆ ಅಂತ ಗೊತ್ತಿದೆಯಾ? ಇದುವರೆಗೂ ಅದಕ್ಕೆ ಆನ್ಸರೇ ಇಲ್ಲ. ಆದ್ರೆ ನಮ್ಮ ಕಣ್ಣು ಆ ಲೈಟ್ ಗಳ ಎಮಿಷನ್ ಇಂದ ಕಲರ್ ಎಮಿಟ್ ಆಗಿ ಅದರಿಂದ ಸ್ಕೈ ಅನ್ನೋದನ್ನ ನೋಡ್ತಿದೆ. ಸೊ ಇದೇ ತರ ಇನ್ಫಾರ್ಮೇಶನ್ ವಿಡಿಯೋಗಾಗಿ ನಮ್ಮ ಪೇಜ್ ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ.